ಯಾರ್ ಫೋನ್ ಮಾಡಿದ್ದು?
ಹಾ ಹೇಳ್ರಿ.
ಯಾರ್ ಫೋನ್ ಮಾಡಿದ್ ನಿನ್ನೆ ರಾತ್ರಿ?
ಹಲೋ.
ನನ್ನ ಹೆಂಡ್ತಿ ವಿಜಯಲಕ್ಷ್ಮಿ ಮಾದರ್, ನಾನ್ ನಾಗರಾಜ್ ಮಾದರ್.
ಹಾ.
ನಿನ್ನೆ ರಾತ್ರಿ ನನ್ನ ಹೆಂಡ್ತಿ ಯಾಕೆ ಫೋನ್ ಮಾಡಿದಿ?
ಇಲ್ಲ ಸರ್, ಯಾರೋ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹಚ್ಚಿದ್ರು.
ಹೌದಾ? ಏನ್ ನನ್ನ ಹೆಂಡ್ತಿಗೆ ನಿನಗೆ ಸಂಬಂಧ ಐತಾ?
ಅಲ್ಲಿ ಬಸ್ ಸ್ಟ್ಯಾಂಡ್ ಹಚ್ಚಿದ್ರು, ಬಸ್ ಸ್ಟ್ಯಾಂಡ್ ಹಚ್ಚಿದ್ರು ಸರ್.
ನನ್ನ ಹೆಂಡ್ತಿ ವಿಜಯಲಕ್ಷ್ಮಿ ಮಾದರ್ ಇಲ್ಲೇ ಕೊರಸರಟ್ಟಿಯಾಗ ಮನೆ ಐತ್ ನಮ್ದು.
ಬಸ್ ಸ್ಟ್ಯಾಂಡ್ ಹಚ್ಚಿದ್ರು ಸರ್. ನಾವ್ ಯಾಕೆ ಹಚ್ಚನ ಇಲ್ಲಿ? ಅಲ್ಲಿ ಹುಡ್ರು ಅಲ್ಲಿ ಹುಡ್ರು ಹಚ್ಚಿದ್ರು ಸರ್.
ಅಲ್ಲ, ಆಕಿಗ ನಿನಗೆ ಸಂಬಂಧ ಐತನ? ಆಕಿ ನಂಬರ್ ಯಾಕೆ ಹಚ್ಚಿದೀನಿ ನೀನ್ ಬಸ್ ಸ್ಟ್ಯಾಂಡ್ನಾಗ?
ಅಲ್ಲಿ ಹುಡ್ರು ಹಚ್ಚಿದ್ರು ಸರ್.
ಯಾರು ನೀನ್ ಹಚ್ಚಿದೆ?
ಅಲ್ಲ ಸರ, ಅಲ್ಲಿ ಯಾರೋ ಬಸ್ ಸ್ಟ್ಯಾಂಡ್ ಹುಡ್ರು ಇಸ್ಕೊಂಡ್ ಹಚ್ಚಿದ್ರು, ಒಂದ್ ಸ್ವಲ್ಪ ಫೋನ್ ಹಚ್ಕೊಡ್ ಕೊಡಪ್ಪ ಅಂತಂದ್ ನಮ್ಮ ಮನೆಯವ್ರಿಗೆ.
ಹೌದಾ?
ಹ್ಞೂ ಸರ್.
ಆ ನಿನ್ ನಿನ್ನ ಫೋನ್ ಇಸ್ಕಂದ್ರ?
ಹ್ಞೂ ಸರ.
ಆ
ಹ್ಞೂ ಸರ.
ಹಲೋ
ಹ್ಞೂ ಸರ. ಹಲೋ.
ಹಲೋ,
ನನ್ ಫೋನ್ ಇಸ್ಕೊಂಡ್ ಹಚ್ಚಿದ್ರು ಸರ್ ಅವ್ರು.
ನಿನ್ ಫೋನ್ ಯಾರು ಇಸ್ಕೊಂಡಾರ?
ಅಲ್ಲಿ ಬಸ್ ಸ್ಟ್ಯಾಂಡ್ ಹುಡ್ರು ಸರ್.
ಯಾವ ಬಸ್ ಸ್ಟ್ಯಾಂಡ್ನಾಗ?
ಇಲ್ಲಿ ಹಾವೇರಿ ಬಸ್ ಸ್ಟ್ಯಾಂಡ್ ಸರ್.
ನೀ ಎಲ್ಲಿರ್ತಿ?
ಹಾ ಸರ್, ಹಾವೇರಿ ಸರ್.
ಹಾ, ಈಗ ಆಕೆನ್ ಮರ್ಡರ್ ಮಾಡಿದಾರ ರಾತ್ರಿ.
ಹ್ಞೂ ಸರ್.
ಮತ್ತ ಅದ ಕೇಸ್ ಫೋನ್ ಲಾಸ್ಟ್ ಫೋನ್ ಯಾರ್ದು ನಿಂದ ಐತಿ. ಈಗ ಪೊಲೀಸರು ಬರ್ತಾರ, ಬಾ ಪೊಲೀಸ್ ಸ್ಟೇಷನ್ ಬಾ.
ಹ್ಞೂ ಸರ್.
ವಿಜಯಲಕ್ಷ್ಮಿ ಮಾದರ್ ಮರ್ಡರ್ ಆಗೈತಿ ಈಗ.
ಹ್ಞೂ ಸರ.
ಅಲ್ಲ, ಮರ್ಡರ್ ಆಗೈತಿ ಆಕಿದು.
ನಾವೇನ್ ಮಾಡೋಣ ಸರ್ ಹಚ್ಚಿದ್ರೆ?
ಹೌದು, ಫೋನ್ ನಂಬರ್ ಈ ಫೋನ್ ನಿಂದ ಲಾಸ್ಟ್ ಬಂದೈತಿ. ಬಂದ ಅರ್ಧ ಗಂಟೆದ ಮರ್ಡರ್ ಆಗೈತಿ ಅಂದ್ರೆ ಏನ್ ಅರ್ಥ? ಹಾ
ಹಾ, ನಾವೇನ್ ಮಾಡೋಣ ಸರ?
ಹೌದಲೇ, ಮದ್ವೆಗೆ ಏನಿನ
ಇಲ್ಲ ಸರ.
ಮದ್ವೆಗಿಲ್ಲ, ತಾಯಿ ತಂದೆ ಅದಾರ, ಮತ್ತೆ ಯಾರನ್ನಾರ ಕಳ್ಸಂದ್ರ ಕಳ್ಸಿಬಿಡ್ತೀನಿ.
ಅದಾರ ಸರ.
ನೀನು ಫೋನ್ ಕೊಟ್ಟಿದ್ಯಾ ಅಂತ ಇಲ್ಲ ನೀನ್ ಯಾವಂದ್ರ ಕೈಯಾಗ?
ಅಲ್ ಸರ, ಅವ್ರು ಏ ಇಲ್ಲಿ ಒಬ್ರಿಗೆ ಹಚ್ಚಿ ಕೊಡ್ಬೇಕು.
ಏನ್ ನಿನ್ನ ಹೆಸರ?
ನನ್ನ ಹೆಸರು ಕುಮಾರ್ ಸರ.
ಏನ್ ಕೆಲಸ ಮಾಡ್ತಿ?
ಏನಿಲ್ಲ ಸರ.
ಎಲ್ಲಿರ್ತಿ?
ಇಲ್ಲೇ ಹಾವೇರಿ ಬಸ್ ಸ್ಟ್ಯಾಂಡ್ ಸರ್.
ಏನ್ ಕೆಲಸ ಮಾಡ್ತಿ?
ಏನಿಲ್ಲ ಸರ, ಕೆಲ್ಸಕ್ಕೆ ಹೋಲ್ ಸರ್ ನಾನು.
ಮತ್ತೆ ಏನ್ ಇದಾಗ ಇದ ದಂಧೆ ಮಾಡ್ತೀಯ? ಮಂದಿ ಕಂಡರ್ ಹೆಂಗ್ ಸರಿ ಫೋನ್ ಮಾಡ್ಕೊಂತ?
ಇಲ್ಲ ಸರ.
ಆ
ಇಲ್ಲ ಸರ, ಅವ್ರ ಹುಡ್ರು ವಿಮಲ್ ಹಾಕೊಂಡ್ ಏ ಕೊಡು.
ಏ ಯಾವ ಹುಡ್ರಲ್ಲಿ ಬುಸುಡಿಕೆ ಬಗ್ಗಿ ನಿಂದ್ರ ಸರ್, ನಿಂದಿರ್ತೀಯ ಹುಡ್ರ?
ಏ ಅದ್ನ ನೀವ್ ಹೆಂಗ್ ಮಾತಾಡ್ತೀರಿ ಸರ? ಏನ್ ಮಾಡ್ತೀರಿ ಮಾಡ್ಕೋರಿ.
ಹಿಡ್ಕಂಡ್ ಬೂಟ ಹೆಂಗ್ ಹೊಡಿದಾನ ಬೋಸುಡಿ ಮಗನ? ಯಾಕಲೆ ಮುಕ್ಕಳಿಗೆ ಹಲ್ ಕಾಳುತ್ತ ಹೆಣ್ಮಕ್ಳಿಗೆ ಫೋನ್ ಮಾಡ್ತೀಯ? ಹಿಡ್ಕಂಡ್ ಬೂಟ ಹೆಂಗ್ ಹೊಡಿತಾನ? ಅಲ್ಲೇ ಇಲ್ಲೇ ಕೋರ್ಟ್ನಾಗ ಅದಾನ, ಹಾವೇರಿ ಕೋರ್ಟ್ನಾಗ.
ಇಡ್ರಿ ಸರ, ಏನ್ ಮಾತಾಡ್ತೀರಿ? ಅವ್ರ ಹುಡ್ರ ಚಂದ.
ಬಾಯ ಬೂಟ ಎಟ್ಟಿ ಬರ್ತಾನ ಮಿಂಟ್ರಿ ಮಗನ ನಿನ್ಗೆ.
ಏ ಇಡ್ರಿ ಸರ.
ನಿನ್ನ ತಾಯಿನ ಆಟ ಕಣ್ಕಂಡ್ರೆ ಫೋನ್ ಮಾಡ್ತೀಯ ಬೋಸುಡಿ ಮಗನ.
ಏ ನೀ ಏನ್ ಮಾತಾಡ್ತಿ ಬಿಡ.
ಎಲ್ಲದಿಲ್ಲ ನೀನು?
ಏ ಇಡ, ಏ ಇಡ.
ಎಲ್ಲದಿಲ್ಲ ಎಲ್ಲದಿಲ್ಲ ನಿನ್ನ ಅಕ್ಕ ನಿನ್ನ ಹೆಂಡ್ತಿನ?